ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸರ್ಕಾರದ ನಿಯಮಗಳನ್ನು ಹಾಗೂ ಕಾನೂನು ಉಲ್ಲಂಘನೆ ಮಾಡದೆ ಚಾಚು ತಪ್ಪದೆ ನಿಯಮಗಳನ್ನು ಪಾಲಿಸಿ, ಸಿಪಿಐ ಸುರೇಶ್ ತಳವಾರ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಈದ್ ಮಿಲಾದ್ ಹಾಗೂ ಗಣೇಶ ಚತುರ್ಥಿಯ ಕುರಿತು ಪೂರ್ವಭಾವಿ ಸಿದ್ಧತಾ ಸಭೆಯನ್ನ ಮಾನ್ಯ ಡಿವೈಎಸ್ಪಿ ಮಲ್ಲೇಶಪ್ಪ ಮಲ್ಲಾಪುರ್ ಇವರ ನೇತೃತ್ವದಲ್ಲಿ ಶಾಂತಿ ಸಭೆ ಕರೆಯಲಾಯಿತು. ಈ ಸಭೆಗೆ ಹಿಂದೂ ಮುಸ್ಲಿಂ ಪ್ರಮುಖ ಯುವಕರುಗಳು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಅನೇಕ ಗ್ರಾಮ ಪಂಚಾಯಿತಿಯ ಪಿಡಿಒ ಅಧಿಕಾರಿಗಳು ಸಹ ಗ್ರಾಮ ಪಂಚಾಯಿತಿಯಿಂದ ಪರವಾನಗಿ ನೀಡುವುದರ ಬಗ್ಗೆ ಮಾನ್ಯ ವಿಜಯನಗರ ಜಿಲ್ಲಾ ಹೆಚ್ಚುವರಿ ಅಡಿಷನಲ್ ಎಸ್ಪಿ ಆದ ಸಲೀಂ ಪಾಷಾ ಅವರ ಸಲಹೆಗಳನ್ನು ಕೇಳಿ ಪಡೆದರು. ಈ ಸಂದರ್ಭದಲ್ಲಿ ಕೂಡ್ಲಿಗಿಯ ಸಿಪಿಐ ಸುರೇಶ್ ತಳವಾರ್ ಅವರು ಗಣೇಶ್ ಚತುರ್ಥಿಯ ಹಬ್ಬವನ್ನ ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ತಮ್ಮ ತಮ್ಮ ಏರಿಯಾಗಳಲ್ಲಿ ಪ್ರತಿಷ್ಠಾಪನೆ ಮಾಡುವಂತಹ ಎಲ್ಲ ಏರಿಯಾದ ಯುವಕರುಗಳು ಪಟ್ಟಣ ಪಂಚಾಯಿತಿ, ಕೆಎಬಿ ಹಾಗೂ ಪೊಲೀಸ್ ಇಲಾಖೆಗಳಿಂದ ತಪ್ಪದೇ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡುವವರ ಪರವಾನಗಿ ಚಾಚು ತಪ್ಪದೆ ಪಡೆದುಕೊಳ್ಳಲು ತಿಳಿಸಿದ್ರು. ಹಾಗೂ ಎಲ್ಲರೂ ತಪ್ಪದೆ ಕಾನೂನು ನಿಯಮ ಉಲ್ಲಂಘನೆ ಮಾಡದೆ ಪ್ರತಿ ಏರಿಯಾದ ಯುವಕರುಗಳು ನೀವು ಸಹ ಜವಾಬ್ದಾರಿ ವಹಿಸಿಕೊಂಡು ಸಂತೋಷದಿಂದ ಸಡಗರದಿಂದ ಹಬ್ಬ ಆಚರಣೆ ಮಾಡಲು ಸೂಚನೆ ನೀಡಿದ್ರು. ಕಾರಣ ಯಾವ ಯಾವ ಏರಿಯಾಗಳಲ್ಲಿ ಎಷ್ಟೆಷ್ಟು ಗಣೇಶ ವಿಗ್ರಹ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡಿರುವ ಮಾಹಿತಿ ನಮ್ಮ ಪೊಲೀಸ್ ಇಲಾಖೆಗೆ ಸಿಗುತ್ತದೆ. ಹಾಗೂ ಗಣೇಶ ಹಬ್ಬವನ್ನ ಆಚರಣೆ ಮಾಡುವ ಸಂದರ್ಭದಲ್ಲಿ ಸಾಕಷ್ಟು ಜನಗಳು ಸೇರುವ ಸಂಭವವಿರುತ್ತದೆ. ಅಂತಹ ಸ್ಥಳದಲ್ಲಿ ಅಹಿತಕರ ಘಟನೆಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ತೆಗೆದುಕೊಳ್ಳಲಿಕ್ಕೆ ಪೊಲೀಸ್ ಬಂದೋಬಸ್ತ್ ನೀಡಲು ಅನುಕೂಲವಾಗುತ್ತದೆ ಎಂದು ತಿಳಿಸಿದರು. ಈ ಸಿಪಿಐ ಪಕ್ಷದ ಮುಖಂಡ ಈರಣ್ಣ ಅವರು ಸಹ ಸಣ್ಣ ಸಣ್ಣ ಮಕ್ಕಳು ಹಾಗೂ ಅನೇಕ ಹಳ್ಳಿಗಳ ರಸ್ತೆಗಳಲ್ಲಿ ಗಣೇಶನ ಹೆಸರಿನಲ್ಲಿ ಹಣ ವಸೂಲಿ ಮಾಡುವುದು ಹಾಗೂ ಹೋಗಿ ಬರುವ ವಾಹನಗಳನ್ನು ತಡೆದು ನಿಲ್ಲಿಸುವುದು ತಪ್ಪು, ಆಯಾ ಹಳ್ಳಿಯ ಗ್ರಾಮ ಪಂಚಾಯಿತಿ ಮುಖಂಡರುಗಳು ತಿಳುವಳಿಕೆ ಹೇಳಬೇಕು ಎಂದು ತಿಳಿಸಿದ್ರು. ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ, ಕೂಡ್ಲಿಗಿ ಪಟ್ಟಣದಲ್ಲಿ ಯಾವುದೇ ವಾರ್ಡಿನ ಯುವಕರು ಯಾವುದೇ ಗಲಾಟೆ ಗದ್ದಲ ಯಾವಾಗಲೂ ನಮ್ಮ ಕೂಡ್ಲಿಗಿಯಲ್ಲಿ ನಡೆದಿಲ್ಲ ಹಾಗೂ ನಾವೆಲ್ಲರೂ ಅಂತಹ ಘಟನೆಗಳಿಗೆ ಯಾರೂ ಆಸ್ಪದ ಕೊಡುವುದಿಲ್ಲ, ಮುಖಂಡರುಗಳೇ ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಂಡು ನಡೆಸಿಕೊಂಡು ಹೋಗುತ್ತೇವೆ ಎಂದು ಕೂಡ್ಲಿಗಿ ಪಟ್ಟಣದ ಎಲ್ಲ ನಾಗರಿಕರ ಪರವಾಗಿ ಮಾತನಾಡಿದ್ರು.
ಪಟ್ಟಣದಲ್ಲಿ ಶಾಂತಿ ಸಭೆ ಮಾಡಬೇಕಂತ ನಿರ್ಧರಿಸಿ ಈ ದಿನ ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆ ವಹಿಸಿದಂಥ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಶಿವಣ್ಣವರೇ, ನನ್ನ ಅಧಿಕಾರಿ ಮಿತ್ರರೇ, ಪಟ್ಟಣ ಪಂಚಾಯಿತಿ ಸದಸ್ಯರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರೇ, ವಿವಿಧ ಇಲಾಖೆಗಳ ಅಧಿಕಾರಿಗಳೇ, ಗಣೇಶ ಮಂಡಳಿ ಪದಾಧಿಕಾರಿಗಳೇ, ಮಹಿಳೆಯರೇ, ಪತ್ರಿಕಾ ಮಾಧ್ಯಮ, ಈಗ ನಾವು ಇಷ್ಟೆಲ್ಲ ಒಂದು ತಾಸಾಯಿತು ಸುಮಾರು ಎಲ್ಲ ಎಲ್ಲರೂ ಹಲವಾರು ವಿಷಯ ಬಗ್ಗೆ ಚರ್ಚೆ ಮಾಡಿದ್ರಿ. ಕೆಲವರು ಹನ್ನೊಂದು, ನಮ್ಮ ಸಿ ಪಿ ಐ ಸಾಹೇಬರು ಹನ್ನೊಂದು ಐದು ದಿವಸ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದರು. ಒಬ್ಬರು ಹನ್ನೊಂದು ದಿವಸ ಇದೆ ಅಂತಿದೆ. ಒಂದು ಏನಂದ್ರೆ ಅದರ ಜವಾಬ್ದಾರಿನೂ ನೀವೇ ತಗೋಬೇಕು. ಯಾಕಂದ್ರೆ ನಾವು ನಮ್ಮಲ್ಲಿ ಸಿಬ್ಬಂದಿ ಭಾಳ ಕಡಿಮೆ ಇದೆ. ನಮಗೆ ಈ ಜಿಲ್ಲಾದ್ಯಂತ ಎರಡು ಸಾವಿರ ಗಣೇಶ ಸ್ಥಾಪನೆ ಆಗ್ತದೆ. ನಮ್ಮ ಸಿಬ್ಬಂದಿ ಹದಿನೈದು ನೂರು ಇದೆ. ಸೊ ನಮ್ಮ ಸಿಬ್ಬಂದಿ ಎಲ್ಲ ಸ್ಟೇಷನ್ ಎಲ್ಲ ಖಾಲಿ ಮಾಡಿದ್ರು ಒಂದೊಂದು ಗಣೇಶಕ್ಕೂ ಒಬ್ಬೊಬ್ಬರು ಕೊಡೋಕ್ಕಾಗ್ತದೆ.
ಎಲ್ಲದಕ್ಕಿಂತ ಗಣೇಶ ಕುಂದಿರಿಸೋದು ನಾವೆಲ್ಲರೂ ಹೇಳಿದ ಹಾಗೆ ನಮ್ಮ ಆಧ್ಯಾತ್ಮಿಕವಾದ ನಂಬಿಕೆ, ವಿಶ್ವಾಸ, ದೇವರು, ಧರ್ಮ ಮತ್ತು ನಮ್ಮದು. ಆದ್ರೆ ಇವತ್ತೇನಾಗ್ತಿದೆ ಅಂದ್ರೆ ಈ ರಸ್ತೆಗಳಲ್ಲಿ, ಬೀದಿಗಳಲ್ಲಿ ವಾಹನಗಳನ್ನ ತಡೆದು ವಸೂಲಿ ಮಾಡ್ತಕ್ಕಂಥ ದೊಡ್ಡ ಪ್ರಮಾಣದ ಆ ಪರಿಸ್ಥಿತಿ ಇವತ್ತು ನಮ್ಮ ಗಣೇಶನ ಮೇಲೆ ಇರುವಂತ ಭಕ್ತಿಯನ್ನ ಬೇರೆ ದಾರಿಗೆ ತಗೊಂಡು ಹೋಗ್ತಿದೀವಿ, ತಗೊಂಡು ಹೋಗ್ತಿದ್ದಾರೆ ಎಂಬುದು ನನ್ನ ಭಾವನೆ. ಅದು ಬಹಳ ಪ್ರಮಾಣದಲ್ಲಿ ನಡೀತಾ ಇದೆ. ಈ ನಮ್ಮ ಕೂಡ್ಲಿಗೆ ನಾನು ಅಪ್ಪನಹಳ್ಳಿಗೆ ಹೋಗ್ತಾ ಇದ್ದೆ ಮೊನ್ನೆ ಬಳ್ಳಾರಿಗೆ ಹೋಗ್ಬೇಕಾದ್ರೆ, ಅಲ್ಲಿ ರಾಜಾರೋಷವಾಗಿ ವಾಹನ ಚಾಲಕರು ಸ್ಪೀಡ್ ಹೋಗ್ತಿರ್ತಾರೆ, ಏನೋ ಅವ್ರ ಆತುರದಲ್ಲಿ ಇರ್ತಾರೆ, ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇರ್ತಾರೋ ಗೊತ್ತಿರೋದಿಲ್ಲ. ಈಗ ಇವ್ರು ಬಿದ್ದು ಸಾಯ್ತಾರೋ ಇಲ್ಲ ಅವ್ರು ಮಡಿತಾರೋ ಇಲ್ಲ ಅವ್ರನ್ನ ತಡಿಬೇಕಂತೇಳಿ ಇವರು ಅಪಾಯದಲ್ಲಿ ಇರುವಾಗ ಪರಿಸ್ಥಿತಿ ಇದಾಗ್ತಿದೆ. Not only Appenahalli ಅಲ್ಲ, ಎಲ್ಲ ಕಡೆ ಬಹುತೇಕ ನಡೀತಾ ಇದೆ. ಇದಕ್ಕೆ ಪಾಪ ನಮ್ಮ ಸಿಬ್ಬಂದಿಯವರನ್ನ ನಾನು ದೂಷಣೆ ಮಾಡ್ತಾ ಇಲ್ಲ, ಇದು ಅನಿವಾರ್ಯ ಪರಿಸ್ಥಿತಿ. ನಾವು ಜಾಗೃತರಾಗ್ತಾ ಇಲ್ಲ, ನಾವು ಪ್ರಜ್ಞಾವಂತರಾಗ್ತಿಲ್ಲ. ನಮಗೆ ಗಣೇಶನ ಮೇಲೆ ನಂಬಿಕೆ ಇದೆ. ಆ ನಂಬಿಕೆಯನ್ನ ಅಡ್ಡದಾರಿಯಲ್ಲಿ ಕೆಲವು ಯುವಕರು ಗಣೇಶನ ಕುಂದಿರಿಸುವ ಹೆಸರಿನಲ್ಲಿ ಆ, ರಸ್ತೆಗಳಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ. ಇದು ಈಗಾಗಲೇ ನಡೆದಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಅದನ್ನ ಆಯಾ ಗ್ರಾಮ ಪಂಚಾಯತಿ ಮತ್ತು ಆ ಠಾಣೆಯ ಲಿಮಿಟೇಷನ್ ಬರುವಂತ ಹಳ್ಳಿಗಳಲ್ಲಿ ಹೇಳಿದ್ರೆ ಒಂದು ಕೆಲವಂತ ಪರಿಸ್ಥಿತಿಗಳನ್ನ, ತೊಂದರೆಗಳನ್ನ, ಗೊಂದಲಗಳನ್ನ ನಿಭಾಯಿಸಿ ನಾವು ಗಣೇಶನ್ ಕುಂದಿರ್ಸೋಣ, ನಾವೆಲ್ಲ ದೇಣಿಗೆ ಪಡಿಬೇಕು, ಕೇಳಬೇಕು. ಆದ್ರೆ ಆ ರೀತಿ ಆಗೋದು ತಪ್ಪು ಅಂತಕ್ಕಂಥ ನನ್ನ ಭಾವನೆಯಿಂದ ನನ್ನ ಅಭಿಪ್ರಾಯವನ್ನ ಈ ಸಂದರ್ಭದಲ್ಲಿ ಹಂಚ್ಕೊಳ್ತಿದ್ದೀನಿ. ಅದರ ಮಧ್ಯೆ ಈಗಾಗಲೇ ಎಲ್ಲರೂ ಹೇಳಿದಾಗೆ ನಮ್ಮ ಕೂಡ್ಲಿಗೆಯಲ್ಲಿ ಅದು ವಿಶೇಷವಾಗಿ ಗಲಾಟೆ ಆಗೋದಿಲ್ಲ, ಗಲಾಟೆ ಮಾಡೋದಿಲ್ಲ, ಗಲಾಟೆ ನಡೆಯೋದೇ ಇಲ್ಲ. ಇದು ನಾವೆಲ್ಲರೂ ಇಲ್ಲಿ ಇನ್ನೊಂದು ನಮ್ಮ ಹಿಂದೂ ಮುಸ್ಲಿಮ್ಸ್ ಎರಡು ಹಬ್ಬಗಳು ಒಂದೇ ಸರಿ ಬಂದ್ರು ಸಹಿತ ಹಿಂದೂಗಳು
ಪೊಲೀಸ್ ಇಲಾಖೆಯ ಅಡಿಷನಲ್ ಎಸ್ ಪಿ ಸಾಹೇಬ್ರೆ, ಡಿ ಎಸ್ ಪಿ ಸಾಹೇಬ್ರೆ, ಸಿ ಪಿ ಸಾಹೇಬ್ ಅವರೇ, ನಮ್ಮ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳೇ ಹಾಗೂ ಕೆ ಬಿ ಹಾಗೂ ಫೈರ್ ಸ್ಟೇಷನ್ನ ಅಧಿಕಾರಿ ವರ್ಗದವರೇ ಹಾಗೂ ತಾಲೂಕಿನಿಂದ ಬಂದಿರತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಪಿ ಡಿ ಒಗಳೇ, ಕಾರ್ಯದರ್ಶಿಗಳೇ ಹಾಗೂ ಪ್ರತಿ ಗ್ರಾಮದಿಂದ ಪಟ್ಟಣದಿಂದ ಬಂದಿರತಕ್ಕಂಥ ಎಲ್ಲ ಗಣೇಶ ಪ್ರತಿಷ್ಠಾ ಪ್ರತಿಷ್ಠಾಪನಾ ಸಮಿತಿಯ ಸದಸ್ಯರುಗಳೇ, ಅಧ್ಯಕ್ಷರುಗಳೇ, ಈಗಾಗಲೇ ನಾವು ಈರಣ್ಣಗೆ ಮಾತಾಡಿಸಿ ಚಾಟಿಲಿಂದ ಹೊಡಿಸೋನಾಗೈತೆ ಮಾತುಗಳನ್ನು ಆಡಿದ್ದಾರೆ. ನಿಜ ಕೂಡ ಅದು. ಯಾಕಂತ ಹೇಳಿದ್ರೆ ನಾವು ಫಸ್ಟು ಕಾನೂನನ್ನು ಗೌರವಿಸಿದರೆ ಕಾನೂನು ನಮ್ಮನ್ನು ರಕ್ಷಿಸುತ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಈ ಹಬ್ಬ ಮಾಡೋದು ಯಾಕಂತ ಹೇಳಿದ್ರೆ ಒಂದು ಸಂಭ್ರಮ ಅಥವಾ ನಮ್ಮ ಏಳಿಗೆ ಆಗಲಿ ಅಥವಾ ನಮ್ಮ ಮನೆತನಗಳು ಬೆಳೀಲಿ ಎಂಬ ಉದ್ದೇಶ ಇಟ್ಕೊಂಡು ನಮ್ಮ ಸಿ ಪಿ ಎಸ್ ಆರ್ ಭಾಳ ಸವಿಸ್ತಾರವಾಗಿ ಹೇಳಿದ್ದಾರೆ. ಮತ್ತು ಅದ್ರ ಬಗ್ಗೆ ಮತ್ತೆ ಮತ್ತೆ ರಿಪೀಟ್ ಮಾಡಿ ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಒಂದು ಐದು ದಿವಸ ಇರ್ಬೋದು, ಒಂಬತ್ತು ದಿವಸ, ಹನ್ನೊಂದು ದಿವಸ ಇರ್ಬೋದು, ಎಷ್ಟು ದಿವಸ ಮಾಡಿದ್ರು ಕೂಡ ನಾವು ವಿಸರ್ಜನೆ ಮಾಡಲೇಬೇಕು. ಮತ್ತು ನಮ್ಮ ನೆಕ್ಸ್ಟ್ ಡೇದಿಂದನೇ ನಮ್ಮ ಜೀವನ ಮತ್ತೆ ಆರಂಭ ಆಗ್ತದೆ. ಹಾಗಾಗಿ ಎಲ್ಲ ಕೂಡ ಶಾಂತಿಯಿಂದ ಕೂಡ್ಲಿಗೆ ಅಂತ ಹೇಳಿದ್ರೆ ಹಿಂದುಳ ಹೆಸರಲ್ಲಿ ಹಿಂದುಳಿದ ತಾಲೂಕು, ಆದರೆ ಶಾಂತಿಯಲ್ಲಿ ಭಾಳ ಹೃದಯ ಶ್ರೀಮಂತರು ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಯಾಕಂದರೆ ಕೂಡ್ಲಿಗೆ ಅಂತ ಹೇಳಿದ್ರೆ ಅಧಿಕಾರಿ ವರ್ಗದವ್ರು ಕೂಡ ಇರ್ಬೋದು, ಕೂಡ್ಲಿಗೆ ಅಂದ್ರೆ ಯಾಕೆ ಹೋಗ್ಬೇಕಪ್ಪ ನಾವು ಅಲ್ಲಿ ಅಂತ ಬರ್ತಾರೆ. ಆದ್ರೆ ಬಂದ ಮೇಲೆ ಇಲ್ಲಿ ಡ್ಯೂಟಿ ಮಾಡಿ ವಾಪಸ್ ಹೋಗ್ಬೇಕಾದ್ರೆ ಎಷ್ಟೋ ಜನ ಅಧಿಕಾರಿಗಳು ಶಾಂತಿಯಲ್ಲಿ ಕೂಡ ನಾವು ಭಾಳ ಶ್ರೀಮಂತ ಅಂತೇಳಿ ಫಸ್ಟ್ ಹೇಳಿದ್ ನಾನು. ಅಂತ ಮುಗ್ಧ ಜನರನ್ನ ಇಲಾಖೆಯವರೆಲ್ಲ ನೋಡಿದರೆ ಸಿ ಪಿ ಎಸ್ ಆರ್ ಹೇಳಿದರು. ಲಾಸ್ಟ್ ಟೈಮ್ ಅವ್ರು ಹೊಸದಾಗಿ ಬಂದು ಜಾಯ್ನ್ ಆಗಿದ್ದರು. ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಇದುವರೆಗೆ ನಡೆದಿಲ್ಲ ಕೂಡ, ಮುಂದೆ ನಡೆಯಕ್ಕೆ ನಾವು ಯಾರು ಕೂಡ ಬಿಡೋದಿಲ್ಲ ಸರ್. ಏನು ಭಾಷಣ ಮಾಡಿದ್ವಿ ಎಲ್ಲ ಎಲ್ಲರೂ ಭಾಷಣ ಮಾಡೋದಕ್ಕೂ ಸರಿ, ನಾವು ಅಲ್ಲಿ ನಿಂತ್ಕೊಂಡು ಅದೇ ರೀತಿ ನಾವು ಕೂಡ ರಕ್ಷಣೆಯಲ್ಲಿ ಮುಂದಾಗ್ತೀವಿ ನಿಮ್ಮ ಜೊತೆಗೆ. ಹಾಗಾಗಿ ನೀವು ಅದೊಂದೇ ಸ್ಪಷ್ಟಪಡಿಸ್ಬೇಕಾಗ್ತದೆ ಸರ್. ಮಾಡೋದಾದರೆ ಎಲ್ಲ ಕಡೆಗೆ ಒಂದೇ ನಮೂನೆ ಒಂದೇ ಒಂದು ಬಂದ ಒಂದೇ ಏನಂತ ನಾವು ನಿರ್ಧಾರ ಮಾಡಿದರೆ, ಆ ನಿಯಮ ಒಂದೇ ನಿಯಮ ಮಾಡಿದರೆ ಚೆನ್ನಾಗಿ ಅಂತೇಳಿ ಹೇಳಿ ನಿಮ್ಮೆಲ್ಲರ ಪರವಾಗಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಎಲ್ಲ ವರ್ಗ ಅಧಿಕಾರಿ ವರ್ಗದವರಿಗೆ, ಮತ್ತು ಕೆ ಬಿ ಸರ್, ಮತ್ತು ನಮ್ಮ ರೆಡ್ಡಿ ಸರ್ ಮೊನ್ನೆ ಬಂದಾರೆ, ಎ ಡಬ್ಲ್ಯೂ ಸರ್ ಅವರು, ದಯಮಾಡಿ ಐದು ಐದು ದಿವಸಕ್ಕೆ ನೀವು ಇಷ್ಟಂತಲೇ ಅಮೌಂಟ್ ಏನು ಫಿಕ್ಸ್ ಮಾಡ್ತಿರಲ್ಲ, ಭಾಳ ಕಡಿಮೆ ಮೊತ್ತದಲ್ಲಿ ಇರಲಿ.
ನಿಯಮಗಳು.
ಪಟ್ಟಣ ಪಂಚಾಯತ್ ಮುಖ್ಯ ಲಾಸ್ಟ್ ಟೈಮ್ ಏನು ತೆಗ್ಸಿದ್ದೀವಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಆಳ ತೆಗ್ಸಿ, ಯಾಕಂದ್ರೆ ಅಲ್ಲಿ ಬೇಕಾದ್ರೆ ಮುಚ್ಚಿಬಿಡ್ಬೋದು. ಅಲ್ಲಿ ಕೆರೆ ಕಟ್ಟೆಯೊಳಗಾದರೆ ನೈಟ್ ಆಗಿರ್ತದೆ, ಹತ್ತು ಗಂಟೆ ಹತ್ತುವರೆ ಮೇಲೆ ಆಗಿರ್ತದೆ, ಯಾರೋ ಹೋಗ್ತಾರೆ ಗಣೇಶ ಹಿಡ್ಕೊಂಡು ಕೆರೆಗೆ ಮುಳುಗಿದ ಪಳಗಿದ ಸಮಸ್ಯೆ ಆಗುತ್ತೆ. ಇಲ್ಲಾದರೆ ಭಾಳ ಚೆನ್ನಾಗ್ತದೆ, ಇಲ್ಲಿ ಗ್ರೌಂಡ್ನಲ್ಲೇ ಮಾಡ್ಬೇಕಂತೇಳಿ ಈ ಒಂದು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಪಟ್ಟಣ ಪಂಚಾಯತರು ಯಾವಾಗಲೂ ಕೂಡ ಕೆಲಸ ಮಾಡ್ಕೊಂತ ಬಂದಿದ್ದಾರೆ. ಮತ್ತು ಈಗ ಇನ್ನೂ ಹೆಚ್ಚು ಸ್ವಲ್ಪ ದೊಡ್ಡ ಆಳ ತೆಗೆಸಿ ಅತಿ ಹೆಚ್ಚು ಸ್ವಲ್ಪ ನಮ್ಮ ಸಿಬ್ಬಂದಿಯನ್ನೆಲ್ಲ ಹಾಕಿ ಲೈಟಿನ ವ್ಯವಸ್ಥೆ ಮತ್ತು ರಸ್ತೆ ವ್ಯವಸ್ಥೆ ಎಲ್ಲನೂ ಕೂಡ ಮಾಡ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ ನನ್ನ ನಾಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.